ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Local Kannadiga ಮಾತಾಡ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಕಿರಿಕ್ ಕೀರ್ತಿಯವರ ಒನ್ ಆಫ್ the ಅಭಿಮಾನಿನೇ. ಅಂದರೆ ಅವ್ರನ್ನ ತುಂಬ ಫಾಲೋ ಮಾಡ್ತಿದ್ದೆ ನಾನು, ಅಂದರೆ ತುಂಬ ಇಷ್ಟಪಡ್ತಿದ್ದೆ. ಅವರು ಕೆಲವು ಕಂಟೆಂಟ್ಗಳು, ಅವ್ರು ಮಾತಾಡೋದು ರೀತಿ, ಅವ್ರಿಗಿರೋ ಬುದ್ಧಿ ಚಾತುರ್ಯ, ಮಾತಿನ ಒಂದು ಜಾಣ್ಮೆ, ಅವೆಲ್ಲ ತುಂಬಾ ನಮಗೆ ಅಟ್ರಾಕ್ಟೇಬಲ್ಲು. ಆಮೇಲೆ ನಮಗೆ ಮೋಟಿವೇಶನಲ್ ಕೂಡ ಹೌದು. ಯಾಕಂದರೆ ಅವರು ಲೈಫಲ್ಲಿ ಎಷ್ಟೊಂದೆಲ್ಲ ಕಷ್ಟಗಳು ನೋಡಿದ್ರು, ಅಲ್ಲ ಅಷ್ಟೊಂದೆಲ್ಲ ಏಳು ಬೀಳು ನೋಡಿದ್ರು, ಮತ್ತು ಸ್ಟ್ಯಾಂಡ್ ಆಗಿ ಮತ್ತೆ ಜನರ ಮಧ್ಯೆ ಬಂದು ಅವರದೇ ಆದಂಥ ಒಂದು ಪ್ಲ್ಯಾಟ್ಫಾರ್ಮ್ನ ಸೃಷ್ಟಿ ಮಾಡ್ಕೊಂಡು ಇವತ್ತು ಕಿರಿಕ್ ಕೀರ್ತಿಯವರು ಇಷ್ಟೊಂದು ಬೆಳೀತಾ ಇದ್ದಾರೆ. ಖುಷಿನೇ ನಮ್ಮ ಕನ್ನಡಿಗರು ಅನ್ನೋದು ಬಹಳ ಖುಷಿ. ಕನ್ನಡದ ಪರವಾಗಿ ಭಾಳ ಧ್ವನಿಗಳನ್ನ ಎತ್ತುತ್ತಾರೆ. ನಾವು ಆ್ಯಕ್ಚುಲಿ ನಾನು ಕೂಡ ಒಬ್ಬ ಕಿರಿಕ್ ಕೀರ್ತಿಯವರ ಅಭಿಮಾನಿನೇ. ಬಟ್ ಇತ್ತೀಚೆಗೆ ನಮಗೂ ಕನ್ಫ್ಯೂಸ್ಗಳು ಸ್ಟಾರ್ಟ್ ಆಗಿದೆ. ಕಿರಿಕ್ ಕೀರ್ತಿಯವ್ರ ಬಗ್ಗೆ ಬಹಳ ಕೆಟ್ಟ ಕೆಟ್ಟದಾಗಿ ವೀಡಿಯೋಗಳೆಲ್ಲ ಬರ್ತಾ ಇದ್ದಾವೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಹಾಗೆ ಈ ಸೌಜನ್ಯ ಪ್ರಕರಣದ ಸಂಬಂಧವಾಗಿ ಬಂದಾಗಿಂದ ಈ ನಾಲ್ಕೈದು ದಿನಗಳಿಂದ ಈ ಕಡೆ ಕಿರಿಕ್ ಕೀರ್ತಿಯವ್ರ ಬಗ್ಗೆ ಸುಮಾರು ಜನ ಮುಗಿಬಿದ್ದಿದ್ದಾರೆ. ಅಂದರೆ ಮುಗಿಬಿದ್ದಿದ್ದಾರೆ ಅಂದರೆ ಅದಕ್ಕೆ ರಿಪ್ಲೈ ಮಾಡ್ತಾ ಇದ್ದಾರೆ, ಅವರವ್ರ ಅನಿಸಿಕೆಗಳನ್ನ ಹೇಳ್ತಾ ಇದ್ದಾರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ. ಕಿರಿಕ್ ಕೀರ್ತಿಯವರು ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು, ನನಗೂ ಕನ್ಫ್ಯೂಷನ್ ಆಗಿದೆ ಇದರದ್ದು ಏನು ಅಂದ್ರೆ, ಸುಮಾರು ಜನ ಹೇಳ್ತಾ ಇದ್ದಾರೆ ಪೇಮೆಂಟ್ ಗಿರಾಕಿ, ಪೇಮೆಂಟ್ ತೊಗೊಂಡಿದ್ದಾರೆ, ಪೇಮೆಂಟ್ ತೊಗೊಂಡಿದ್ದಕ್ಕೆ ಹೀಗೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ನನಗೆ ಯಾವುದೇ ದಾಖಲೆಗಳಿಲ್ಲ, ಸ್ಪಷ್ಟತೆಯೂ ನನಗಿಲ್ಲ. ಬಹಳ ಕನ್ಫ್ಯೂಷನಲ್ಲಿ ನಿಮಿಷದಲ್ಲಿ. ನಾನೊಬ್ಬನೇ ಅಲ್ಲ, ಆ್ಯಕ್ಚುಲಿ ಸುಮಾರು ಜನ ಇದೇ ಥರ ಕನ್ಫ್ಯೂಷನ್ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಕೆಲವರು ಹೇಳ್ಕೊಂಡಿಲ್ಲ. ನಿಜವಾಗಲೂ ನಿಮಗೆ ಸೌಜನ್ಯ ಕೇಸ್ ಬಗ್ಗೆ ಅಷ್ಟೊಂದು ಅರಿವಿದ್ದರೆ, ಅಷ್ಟೊಂದು ಅದ್ರ ಬಗ್ಗೆ ಗೊತ್ತಿದ್ದರೆ, ಗೊತ್ತಿದೆ ಅಂದ್ಕೊಂಡಿದ್ದೀನಿ ನಾನು. ದಯವಿಟ್ಟು ನಮಗೆ ಕ್ಲಾರಿಟಿ ಕೊಡಿ, ಒಂದು ನಿಮ್ಮ ನಿಲುವು ಯಾವ ಕಡೆ ಅಂತ ಹೇಳ್ಬಿಟ್ಟು. ಅಥವಾ ನೀವೇನಾದ್ರು ಕನ್ಫ್ಯೂಷನ್ ಆಗಿಬಿಟ್ಟು ನಮ್ಮನ್ನು ಕನ್ಫ್ಯೂಷನ್ ಮಾಡ್ತಾ ಇದ್ದೀರಾ, ಅಥವಾ ಈ ವಿಷಯದಲ್ಲಿ ನಿಮಗೆ ಕ್ಲಾರಿಟಿ ಇದೆ ಆದರೆ ನಮಗೆ ಅರ್ಥ ಆಗ್ತಾ ಇಲ್ಲ ಅಂತ ನಿಮ್ಮ ಪ್ರಕಾರ ಏನಾದ್ರು ಇದ್ದರೆ ದಯವಿಟ್ಟು ನಮಗೆ ಅರ್ಥ ಮಾಡಿಸಿ. ನೀವು ಹೇಳಿದ್ರಿ ಇವತ್ತು ಅರ್ಥ ನೀವು ಒಂದು ಎಲ್ರಿಗೂ ಜನರಿಗೂ ಅರ್ಥ ಮಾಡಿಸ್ಬೇಕಂತಾನೆ ಆ್ಯಕ್ಚುಲಿ ಆ ವಿಡಿಯೋ ಮಾಡಿದ್ದೀರಾ ಇವತ್ತು. ಆದರೂ ಆ ವಿಡಿಯೋದಿಂದನೇ ಸುಮಾರು ಕನ್ಫ್ಯೂಷನ್ಗಳು ನಮಗೆಲ್ಲ ಸ್ಟಾರ್ಟ್ ಆಗಿದ್ದಾವೆ ಈಗ. ಏನಂತೆ, ನನ್ನ ಫ್ರೆಂಡ್ ಒಬ್ಬರು ಕಾಲ್ ಮಾಡಿಬಿಟ್ಟು ಹೇಳಿದರು, ಕಿರಿಕ್ ಕೀರ್ತಿ ಇವತ್ತು ಈ ಥರ ರಿಪೋರ್ಟ್ ಮಾಡಿದ್ದಾರೆ, ಅದು ವಿತ್ ಎವಿಡೆನ್ಸ್ ಎಲ್ಲ ಹೇಳ್ತಾ ಇದ್ದಾರಲ್ಲ, ಅದರಲ್ಲಿ ಅವ್ರ ನಿಲುವೇ ಡಬಲ್ ಡಬಲ್ ಇದೆ, ನೀವು ಒಂದು ಸತಿ ನೋಡಿಬಿಟ್ಟು ನನಗೆ ಯಾವುದಕ್ಕೆ ಹೇಳಿ, ನಿಮಗೇನು ಅರ್ಥ ಆಗುತ್ತೆ ಆ ವಿಡಿಯೋದಿಂದ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಆ ವಿಡಿಯೋ ನೋಡಿದೆ, ಕೆಲವು ಪಾಯಿಂಟ್ಸ್ಗಳು ಮಾಡ್ಕೊಂಡಿದ್ದೀನಿ. ಇವರೇ ನೀವು ಹೇಳಿರೋ ಆ ವಿಡಿಯೋದಲ್ಲಿ ಹೇಳಿರೋ ಕೆಲವೊಂದು ಪಾಯಿಂಟ್ಸ್ಗಳು, ಅಂದರೆ ಲಾ ಪಾಯಿಂಟ್ಸ್ಗಳೇನಿದ್ದಾವೆ, ಅದರ ಜೊತೆಗೆ ಇದುವರೆಗೂ ಕೇಸ್ ವಿಚಾರದಲ್ಲಿ, ಅಂದರೆ ಸೌಜನ್ಯ ಸಹೋದರಿ ಕೇಸ್ ವಿಚಾರದಲ್ಲಿ ಏನೆಲ್ಲ ನಡೀತು ಹೈಕೋರ್ಟಲ್ಲಿ ಅನ್ನೋದು, ನೀವು ಲಾಯರ್ ಕಡೆಯಿಂದ ಏನೇನೋ ಕಲೆಕ್ಟ್ ಮಾಡ್ಕೊಂಬಿಟ್ಟು ಎವಿಡೆನ್ಸ್ ಪ್ರೂಫ್ ಸಮೇತ ನೀವು ಮಾತಾಡ್ತಾ ಇದ್ದೀರಲ್ಲ, ಆ ವಿಷಯದಲ್ಲೇ ಕೆಲವೊಂದು ಪಾಯಿಂಟ್ಸ್ಗಳು ನಾನು ಬರೆದಿಟ್ಕೊಂಡಿದ್ದೀನಿ. ಯಾಕಂದರೆ ಸಡನ್ನಾಗಿ ಅವೆಲ್ಲ ಒಂದೇ ಸರ್ತಿಗೆ ನೆನಪಾಗಲ್ವಲ್ಲ, ಇಷ್ಟೊಂದಿದ್ದಾವೆ.
ಮೇನ್ ಮೇನ್ ಪಾಯಿಂಟ್ನ ಬರೆದಿಟ್ಕೊಂಡಿದ್ದೀನಿ. ಹಿಂದೂ ಸಂಘಟನೆಯವರು ಸೇರಿಬಿಟ್ಟು PIL ಇದು ಕೇಸ್ನ ಹಾಕಿದರು. ಅದನ್ನು ಕೋರ್ಟು ತಿರಸ್ಕಾರ ಮಾಡಿಬಿಡ್ತು. ಯಾಕಂದರೆ ಇದು ಪಬ್ಲಿಕ್ ವಿಷಯ ಅಲ್ಲ, ಇದು ಒಂದು ಫ್ಯಾಮಿಲಿ, ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂಥ ವಿಷಯ. ಆ ಕುಟುಂಬದವ್ರು ಏನಾದ್ರು ಕೇಸ್ ಹಾಕಿದರೆ ನಾವು ಅದನ್ನು ವಿಚಾರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೋರ್ಟ್ ಹೇಳಿದೆ ಅಂತ ಹೇಳಿದರೆ, ಅದು ಕೂಡ ನೀವು ಪಾಪ ನೀವೇನು ಹುಡ್ಸ್ಕೊಂಡು ಹೇಳಿರಲ್ಲ, ಅದು ಇರೋದ್ರಿಂದ ನೀವು ಪಾಪ ಇದರಲ್ಲಿ ನೀವೇನು ಎವಿಡೆನ್ಸ್ ತೆಗೆಸ್ಕೊಂಡಿದ್ದೀರಲ್ಲ ಲಾಯರ್ ಹತ್ರ, ಅದನ್ನು ನೀವು ಹೇಳಿದ್ದೀರ, ಒಪ್ಕೋತೀನಿ. ಬಟ್ ಅದ್ರ ಮೇಲೂ ನಮಗೆ ನೋಡಿ, ಅಂದರೆ ಪಬ್ಲಿಕ್ ಇದನ್ನು ಕೇಳೋಕ್ಕೆ ಹಕ್ಕಿಲ್ಲ, ಫ್ಯಾಮಿಲಿ ವಿಷಯ ಇದು. ಫ್ಯಾಮಿಲಿ ಅವ್ರ ತಂದೆ ತಾಯಿ ಯಾರಾದರೂ ಇದ್ರ ಬಗ್ಗೆ ಕೇಸ್ ಹಾಕಿ ಕೇಳಿದರೆ ನಾವು ಅದಕ್ಕೆ ಮುಂದೆ ಅದನ್ನು ಕೇಸ್ ತಗೋತೀವಿ ಅಂತ ಕೋರ್ಟ್ ಹೇಳಿದೆ ಅಂತ ಹೇಳಿದ್ರಿ. ಓಕೆ, ಒಪ್ಕೊಳ್ಳೋಣ. ಆಮೇಲೆ ಇನ್ನೊಂದು ಪಾಯಿಂಟ್ ಬಂದ್ಬಿಟ್ಟು ನೀವು ಹೇಳಿದ್ದು, CBI ಅವರು ಕೋರ್ಟ್ಗೆ ಅರ್ಜಿ ಹಾಕಿರ್ತಾರಂತೆ. ಏನಂತ, ಸಂತೋಷ್ ರಾವ್ ಅಪರಾಧಿ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಸಾಕ್ಷಿಗಳಿದ್ದಾವೆ ಅಂತ ನೀವೇ ನಿಮ್ಮ ವಿಡಿಯೋದಲ್ಲಿ ಹೇಳಿದ್ದೀರಿ. ಈ ಥರ CBI ಅವರು ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟಿಗೆ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾದರೆ ಕೋರ್ಟ್ ಅದನ್ನು ತಿರಸ್ಕಾರ ಮಾಡ್ತಾ ಅಥವಾ ಅವ್ರಿಗೆ ಅಲೌಡ್ ಮಾಡಲಿಲ್ವಾ ಸಾಕ್ಷಿಗಳನ್ನ ಕೋರ್ಟ್ ಮುಂದೆ ಇಡೋಕ್ಕೆ? ಅದ್ರ ಬಗ್ಗೆ ನಮಗೆ ಕನ್ಫ್ಯೂಷನ್ ಮಾಡಿದ್ರಿ, ಅದನ್ನು ಕ್ಲಾರಿಟಿ ಕೊಡಿ. CBI ಅವರು ಕೋರ್ಟ್ಗೆ ಅರ್ಜಿ ಹಾಕಿದ್ದಾರೆ, ಸಂತೋಷ್ ರಾವ್ ಅಪರಾಧಿ ಎಂದು ನಮ್ಮ ಹತ್ರ ಸಾಕ್ಷಿಗಳಿದ್ದಾವೆ ಅಂತ ಹೇಳ್ಬಿಟ್ಟು ಕೋರ್ಟಿಗೆ ಹೋಗಿದ್ದಾರೆ CBI ಅವರು ಅಂತ ಹೇಳ್ಬಿಟ್ಟು ನೀವು ಹೇಳಿದ್ರಿ. ಹಾಗಾದರೆ ಕೋರ್ಟ್ ಅದನ್ನು ಆ ಸಾಕ್ಷಿಗಳನ್ನೆಲ್ಲ ತಗೊಂಡ್ಬಿಟ್ಟು ವಿಚಾರ ಮಾಡಿದ್ರ ಇಲ್ವಾ, ಅಥವಾ ಆ ಎವಿಡೆನ್ಸ್ನ ತಿರಸ್ಕಾರ ಮಾಡಿಬಿಟ್ರ, ಅಥವಾ CBIನೇ ಕೇರ್ಲೆಸ್ ಮಾಡಿಬಿಡ್ತಾ ಕೋರ್ಟ್ ಅನ್ನೋದನ್ನು ನಮಗೆ ಗೊತ್ತಾಗಲಿಲ್ಲ. ನಮ್ಗೆ ಅದನ್ನು ಕ್ಲಾರಿಟಿಗೆ ನೀವು ಹೇಳಿಲ್ಲ, ಅದನ್ನು ನಮಗೆ ದಯವಿಟ್ಟು ಹೇಳಿ. ಆಮೇಲೆ ಮತ್ತೊಂದು ಪ್ರಶ್ನೆ ನಮಗೆ ಕನ್ಫ್ಯೂಷನ್ ಆಗಿರೋದೇನೆಂದರೆ, ಆಮೇಲೆ ನೀವು ಅದೇ ಹೇಳಿದ್ರಿ, ಇದು ಪಬ್ಲಿಕ್ ವಿಷಯ ಅಲ್ಲ, ಇದೊಂದು ಫ್ಯಾಮಿಲಿ ವಿಷಯ. ಸೊ ಅವ್ರ ಫ್ಯಾಮಿಲಿ ಅಂದರೆ ಅವ್ರ ತಂದೆ ತಾಯಿ ಯಾರಾದರೂ ಈ ಕೇಸ್ ಬಗ್ಗೆ ಕೋರ್ಟಿಗೆ ಬಂದರೆ ನಾವು ಅದರ ಅಥವಾ ಕೋರ್ಟಲ್ಲಿ ಕೇಸ್ ಹಾಕಿದರೆ ನಾವು ಅದು ಆವಾಗ ವಿಚಾರಣೆ ಮಾಡ್ತೀವಿ ಅಂತ ಕೋರ್ಟ್ ಹೇಳಿದ್ದಾರೆ ಅಂತ ಹೇಳಿದ್ರಿ. ಸೊ ಅದಾದಮೇಲೆ ಅಲ್ಲಿವರೆಗೂ ಅವ್ರ ಫ್ಯಾಮಿಲಿಯವರು ಯಾರು ಕೋರ್ಟಿಗೆ ಹೋಗಿರಲಿಲ್ಲ. ಸೊ ಅದಾದಮೇಲೆ ಅವ್ರ ತಂದೆ ಅಂದರೆ ಸೌಜನ್ಯ ಸಹೋದರಿಯ ತಂದೆ, ಅಂದರೆ ಸೌಜನ್ಯಾಳ ತಂದೆ ಕೋರ್ಟಿಗೆ ಹೋಗ್ತಾರೆ, ಕೋರ್ಟಲ್ಲಿ ಕೇಸ್ ಹಾಕ್ತಾರೆ. ನೀವು ಹೇಳಿರೋದು ನಿಮ್ಮ ವಿಡಿಯೋದಲ್ಲಿ ಸೌಜನ್ಯಾಳ ತಂದೆ ಫ್ಯಾಮಿಲಿ ಕೇಸ್ ಹಾಕಿದ್ದಾರೆ ಅಂತೆ. ಆದರೆ ಸೌಜನ್ಯಾಳ ತಂದೆ ಕೇಸ್ ಕೊಟ್ಟರು ಕೂಡ ಕೋರ್ಟ್ ಅದನ್ನು ತಿರಸ್ಕಾರ ಮಾಡಿದೆಯಂತೆ. ಅದು ಅರ್ಥ ಆಗಲಿಲ್ಲ. ನೀವು ಫಸ್ಟ್ ನೀವೇ ಹೇಳಿದ್ರಿ, ಕೋರ್ಟ್ ಹೇಳ್ತು ಪಬ್ಲಿಕಲ್ಲಿ PIL case ಹಾಕೋಕ್ಕಾಗಲ್ಲ ಯಾವುದೇ ಸಂಘಟನೆಯವರು, ಫ್ಯಾಮಿಲಿಯವರು ಏನಾದರೂ ಕೇಸ್ ಕೊಟ್ಟರೆ ನಾವು ಅದನ್ನು ವಿಚಾರಣೆ ಮಾಡ್ಬೋದು ಅಂಥೇಳಿ ಕೋರ್ಟ್ ಹೇಳಿದೆ ಅಂತ ಹೇಳಿದ್ರಿ. ಸೊ ಅದಾದಮೇಲೆ ಅವ್ರ ಫ್ಯಾಮಿಲಿ ಆದಂಥ ಸೌಜನ್ಯಾಳ ತಂದೆಯವರೇ ಹೋಗಿ ಕೇಸ್ ಹಾಕಿದ್ರು. ಆದರೂ ಕೇಸನ್ನು ಅವ್ರ ತಂದೆಯವ್ರ ಕೇಸನ್ನೇ ಕೋರ್ಟ್ ತಿರಸ್ಕಾರ ಮಾಡ್ತು ಅಂತ ಹೇಳಿದರೆ ಅದು ಯಾಕೆ ಅಂತ ಗೊತ್ತಾಗಲಿಲ್ಲ. ಕೋರ್ಟ್ ಹೇಳಿದ್ದನ್ನೇ ಕೋರ್ಟ್ ಯಾಕೆ ತಿರಸ್ಕಾರ ಮಾಡ್ತು, ಅದನ್ನು ನಮಗೆ ಕನ್ಫ್ಯೂಷನ್ ಆಗಿರೋದು. ಸುಮಾರು ಜನರಿಗೆ ಅದು ಅರ್ಥ ಆಗಿರ್ಬೋದು ಏನೋ ಗೊತ್ತಿಲ್ಲ. ನನಗೆ ಮತ್ತು ನಮ್ಮ ಕೆಲವೊಬ್ಬರು ಇವರಿಗೆ ಕನ್ಫ್ಯೂಷನ್ ಆಗಿರೋದು ನಾನು ನಿಮಗೆ ಕೇಳ್ತಾ ಇದ್ದೀನಿ, ಇದನ್ನು ದಯವಿಟ್ಟು ಕ್ಲಾರಿಟಿ ಕೊಡಿ. ಅವಳ ತಂದೆ ಹಾಕಿರೋ ಕೇಸನ್ನೇ ಕೋರ್ಟ್ ಯಾಕೆ ತಿರಸ್ಕಾರ ಮಾಡ್ತು ಅನ್ನೋದನ್ನು. ಆಮೇಲೆ ನೆಕ್ಸ್ಟು ನಿಮ್ಮ ಮಾತು ಬಂದಿರೋ, ನೀವು ನಿಮ್ಮ ವಿಡಿಯೋದಲ್ಲಿ ನೀವು ಮಾತಾಡಿರೋದು ವಿತ್ ಎವಿಡೆನ್ಸ್. ನೆಕ್ಸ್ಟ್ ಯಾರಾದರೂ ಇವಾಗ ನಾವು ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗ್ಬೇಕಂದ್ರೆ ನಮಗೆ ಆ ಹೈಕೋರ್ಟಲ್ಲಿ ನ್ಯಾಯ ಸಿಕ್ಕಿಲ್ಲ ಅವಳಿಗೆ ಅಂದಾಗ ಅವಳ ಫ್ಯಾಮಿಲಿ ಬಂದು ಸುಪ್ರೀಂ ಕೋರ್ಟಿಗೆ ಹೋಗಬೇಕು ಅಂತಂದರೆ, ಅಥವಾ ಯಾರೇ ಅವರ ಪರವಾಗಿ ಸುಪ್ರೀಂ ಕೋರ್ಟಿಗೆ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದರೆ ಪ್ರಬಲವಾದ ಸಾಕ್ಷಿ ಸಮೇತನೇ ನೆಕ್ಸ್ಟು ಅರ್ಜಿ ಸಲ್ಲಿಸಬೇಕು ಅಂತ. ಹಂಗಿದ್ರೆ ಮಾತ್ರ ಸುಪ್ರೀಂ ಕೋರ್ಟಿಗೆ ನಾವು ಅಪೀಲ್ ಹೋಗೋಕ್ಕೆ ಸಾಧ್ಯ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರಿ. ಹಾಗಾದರೆ CBI ಅವ್ರ ಹತ್ರನೇ ಪ್ರಬಲವಾದ ಸಾಕ್ಷಿ ಇದೆ ಅಂತ ಹೇಳ್ಬಿಟ್ಟು CBI ಅವರೇ ಹೈಕೋರ್ಟಿಗೆ ಹೋಗಿದ್ರು ಅನ್ನೋದು ನೀವೇ ಹೇಳಿದ್ರಿ. ಅದೇ CBI ಅವ್ರ ಹತ್ರ ಇರೋ ಎವಿಡೆನ್ಸ್ ಇಟ್ಕೊಂಡು ಸುಪ್ರೀಂ ಕೋರ್ಟಿಗೆ ಯಾಕೆ ಹೋಗೋಕ್ಕಾಗ್ತಾ ಇಲ್ಲ? ಅಲ್ಲಿವರೆಗೂ ಅದು ಮೂವ್ ಆಗೋಕ್ಕಾಗಲ್ವಾ? ಹೆಂಗೆ, ಏನದು, ಅದರ ಬಗ್ಗೆ ಸ್ವಲ್ಪ ಹೇಳಿ. ಆ ಎವಿಡೆನ್ಸ್ ಎಲ್ಲ ಅವ್ರ ಹತ್ರ ಇದೆಯಲ್ಲ, CBI ಅವ್ರ ಹತ್ರ, ಅವ್ರ ಹತ್ರ ಎಲ್ಲ ಸಾಕ್ಷಿ ಸಮೇತ ಇದೆಯಲ್ಲ. ಹಾಗಾದರೆ CBI ಅವ್ರ ಪ್ರಕಾರ ಏನು, ಸಂತೋಷ್ ರಾವೇ ಅಪರಾಧಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಸಾಕ್ಷಿ ಇದೆ ಅಂತ ಹೇಳಿದ್ದಾರೆ ಅಲ್ವಾ? ಸೊ ಸಂತೋಷ್ ರಾವೇ ಅಪರಾಧಿ ಅಂತ ಹೇಳ್ಬಿಟ್ಟು ಸಾಕ್ಷಿ CBI ಅವ್ರ ಹತ್ರ ಇದ್ದರೆ ಅದನ್ನೇ ಇಟ್ಕೊಂಡು ಸುಪ್ರೀಂ ಕೋರ್ಟಿಗೆ ಹೋಗ್ಬೋದಿತ್ತಲ್ಲ. ಯಾಕಂದರೆ ಹೈಕೋರ್ಟಲ್ಲಿ ಸಂತೋಷ್ ರಾವ್ ಅವರಿಗೆ ನಿರಪರಾಧಿ ಅಂತ ಹೇಳ್ಬಿಟ್ಟು ಬಿಡುಗಡೆ ಮಾಡಿದ ಮೇಲೆ ಹಾಗಾದರೆ CBI ಅವ್ರ ಪರವಾಗಿ ಅದು ಸುಳ್ಳಾಗೋಯ್ತು. ಸೊ ಹಾಗಿದ್ದಾಗ ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗ್ಬೋದಿತ್ತಲ್ಲ, ಅದರ ಬಗ್ಗೆ ನಮಗೆ ಕ್ಲಾರಿಟಿ ಕೊಡಿ. ಇಷ್ಟು ಮಾತ್ರ ಸದ್ಯಕ್ಕೆ ಕ್ಲಾರಿಟಿ ಕೊಡಿ. ಯಾಕಂದರೆ ಆಮೇಲೆ ಜನಗಳಿಗೆ ತುಂಬಾ ಕನ್ಫ್ಯೂಸ್ ಮಾಡಿಬಿಟ್ಟಿದ್ದೀರಿ ಆ ವಿಡಿಯೋದಿಂದ. ನಿಮ್ಮ ನಿಲುವು ಯಾವ ಕಡೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನೀವೇ ಹೇಳ್ತೀರಾ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳ್ಬಿಟ್ಟು ಕೋರ್ಟೇ ಅದಕ್ಕೆ ಪ್ರೂಫ್ ಸಮೇತ ಕೊಟ್ಟಿದೆ. ಅಂದರೆ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲ ಸಂತೋಷ್ ರಾವ್ ಅಪರಾಧಿ ಅಂತ ಹೇಳಲಿಕ್ಕೆ ಅಂತ ಹೇಳ್ಬಿಟ್ಟು, ಸಾಕ್ಷಿಗಳ ಕೊರತೆ ಇರೋದ್ರಿಂದ, ಎವಿಡೆನ್ಸ್ ಕೊರತೆ ಇರೋದ್ರಿಂದ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳ್ಬಿಟ್ಟು ಬಿಡುಗಡೆ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಹೈಕೋರ್ಟ್ ಹೇಳಿದೆ ಅಂತ ಹೇಳ್ಬಿಟ್ಟು ನೀವೇ ಎವಿಡೆನ್ಸ್ ಇಟ್ಕೊಂಡು ಹೇಳಿದ್ದೀರ. ಸೊ ಹಾಗಾಗಿ ಮತ್ತೊಂದು ಕಡೆ ಹೇಳ್ತೀರಾ ಸಂತೋಷ್ ರಾವೇ ಅಪರಾಧಿ ಅಂತ ಹೇಳ್ಬಿಟ್ಟು ನಿಮ್ಮ ಮಾತಿನಲ್ಲೇ ಅರ್ಥ ಗೊತ್ತಾಗ್ತಾ ಇದೆ. ಅದನ್ನು ಬಾಯ್ಬಿಟ್ಟು ನೀವು ಹೇಳಲಿಲ್ಲ, ಬಟ್ ನೀವೇ ಅಂದರೆ ಮೆಡಿಕಲ್ ರಿಪೋರ್ಟ್ ಬಂದಿದೆ, ಅದು ಸಂತೋಷ್ ರಾವ್ ಅಂದರೆ ಸೆಕ್ಸುವಲ್ ಇಂಡೈರೆಕ್ಟಾಗಿ ಏನೋ ಮಾಡಿದ್ದಾರೆ, ಅಂದರೆ ಫಿಂಗರಿಂಗ್ ಏನೋ ಮಾಡಿ ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅದೇನೋ ಹೇಳಿದರೆ ನಮಗದು ಅರ್ಥ ಆಗಲಿಲ್ಲ. ಸೊ ಹಿಂಗೆ ಅಂದರೆ ನಿಮ್ಮ ಮಾತಿನ ಅರ್ಥ ಏನು ಹೇಳಿ ಇಲ್ಲಿಗೆ? ಸಂತೋಷ್ ರಾವ್ ಅಪರಾಧಿ ಅಂತ ತಾನೇ ಅರ್ಥ. ಹಾಗಾದರೆ ಹೈಕೋರ್ಟ್ ಕೊಟ್ಟಿದೆಯಲ್ಲ ತೀರ್ಪು, ಅದ್ರ ಮೇಲೆ ನಿಮಗೆ ನಂಬಿಕೆ ಇಲ್ವಾ, ಗೌರವ ಇಲ್ವಾ? ನೀವು ನಮಗೆ ಕೇಳ್ತೀರಲ್ಲ, ಆ ವಿಡಿಯೋದಲ್ಲಿ ನಮಗೆ ಕೇಳಿದ್ದೀರ, ಅಂದರೆ ಪಬ್ಲಿಕ್ಕಿಗೆ ಕೇಳಿದ್ದೀರಾ ನೀವು.
ಹೈಕೋರ್ಟ್ ಮೇಲೆ ನಿಮಗೆ ಅಭಿಪ್ರಾಯ ಯಾವ ಥರ ಇದೆ? ಹೈಕೋರ್ಟ್ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ಹೈಕೋರ್ಟ್ ಮೇಲೆ ಅಂದರೆ ಆ ತೀರ್ಪಿನ ಮೇಲೆ ನಿಮಗೆ ಗೌರವ ಇಲ್ವಾ ಅಂತ. ಖಂಡಿತವಾಗಲೂ ಎಲ್ಲ ಕೋರ್ಟ್ಗಳ ಮೇಲೆ ನಮಗೆ ಗೌರವ ಇರೋದಕ್ಕೆ ಇವತ್ತು ಈ ಭೂಮಿ ಮೇಲೆ, ಅಂದರೆ ನಮ್ಮ ಭಾರತದ ಭೂಮಿ ಮೇಲೆ ಪ್ರಜಾಪ್ರಭುತ್ವ ಉಳ್ಕೊಂಡಿದೆ, ಇನ್ನೂ ನ್ಯಾಯ ಇದೆ, ಅಷ್ಟು ಸಂವಿಧಾನ ನಮ್ಮದು ಗಟ್ಟಿಯಾಗಿದೆ. ಸಂವಿಧಾನಕ್ಕೆ ನಾವು ನಿಜವಾಗ್ಲೂ ಅದೇ ನಮಗೆ ದೇವರು. ಸಂವಿಧಾನ ಇರೋದಕ್ಕೆ ನಾವು ಇವತ್ತು ನೆಮ್ಮದಿಯಾಗಿ ಎಲ್ಲರೂ ಮನೇಲಿ ಮಲ್ಕೋತಾ ಇರೋದು, ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇರೋದು. ಆ ವಿಷಯ ಬೇರೆ, ನೀವು ನಮಗೆ ಕೇಳಿರೋ ವಿಷಯ ಅದೇ. ಕೋರ್ಟ್ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ಹಾಗಾದರೆ ನಂಬಿಕೆ ಇರೋದಕ್ಕೆ ನಾನು ನಿಮಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ. ನಮಗೆ ನಂಬಿಕೆ ಇದೆ, ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳ್ಬಿಟ್ಟು ಕೋರ್ಟು ಎವಿಡೆನ್ಸ್ ಏನೋ ಇಲ್ಲ ಸಂತೋಷ್ ರಾವ್ ಅಪರಾಧಿ ಅನ್ನೋಕ್ಕೆ ಅಂತ ಹೇಳ್ಬಿಟ್ಟು ಕೋರ್ಟು ಅದನ್ನು ಅವ್ರನ್ನ ರಿಲೀಸ್ ಮಾಡಿದೆ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತು. ನಿಮಗೂ ಗೊತ್ತು, ನೀವೇ ಅದನ್ನೇ ಹೇಳ್ತಾ ಇದ್ದೀರಾ, ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳ್ಬಿಟ್ಟು ಕೋರ್ಟು ಬಿಡುಗಡೆ ಮಾಡಿದೆ ಅಂತ ಹೇಳ್ಬಿಟ್ಟು. ಹಾಗಾದರೆ ಕೋರ್ಟ್ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ಯಾಕಂದರೆ ನಿಮ್ಮ ಮಾತಿನ ಅರ್ಥ ಏನಾಗ್ತಾ ಇದೆ, ನಿಮ್ಮ ವಿಡಿಯೋದಲ್ಲಿ ಇರೋ ಸಾರಾಂಶ ಸಂತೋಷ್ ರಾವೇ ಅಪರಾಧಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೆ. ಸಂತೋಷ್ ರಾವೇ ಅಪರಾಧಿ ಅಂತ ಹೇಳ್ಬಿಟ್ಟು ನಿಮ್ಮ ವಿಡಿಯೋ ಸಾರಾಂಶ ಹೇಳ್ತಾ ಇದೆ. ಹಾಗಿದ್ದಾಗ ನಿಮಗೆ ಕೋರ್ಟ್ ತೀರ್ಪಿನ ಮೇಲೆ ನಂಬಿಕೆ ಇಲ್ವಾ? ನಿರಪರಾಧಿ ಅಂತ ಹೇಳ್ಬಿಟ್ಟು ಕೋರ್ಟ್ ಹೇಳಿದೆ, ಅದ್ರ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ಕೋರ್ಟ್ ಮೇಲೆ ಗೌರವ ಇಲ್ವಾ? ಹಾಗಾದರೆ ಕೋರ್ಟ್ ಹೇಳಿದ ಸುಳ್ಳ? ಇದ್ರ ಬಗ್ಗೆ ನಮಗೆ ಕನ್ಕ್ಲೂಷನ್ ಕೊಡಿ, ಇದ್ರ ಬಗ್ಗೆ ನಮಗೆ ವಿಸ್ತೃತವಾಗಿ ಹೇಳಿ, ಅರ್ಥ ಆಗ್ತಾ ಇಲ್ಲ. ಜನರನ್ನ ಕನ್ಫ್ಯೂಸ್ ಮಾಡಿಬಿಡಿ ದಯವಿಟ್ಟು ಕಿರಿಕ್ ಕೀರ್ತಿ ಅಣ್ಣ. ಯಾಕಂದರೆ ನಾವೆಲ್ಲ ಒಟ್ಟೊಟ್ಟಿಗೆ ನಿಮ್ಮನ್ನು ನೋಡಿಕೊಂಡು ಬೆಳೀತಾ ಇದ್ದೀವಿ. ಅಂದರೆ ನಿಮ್ಮಂಥ ದೊಡ್ಡ ದೊಡ್ಡವ್ರನ್ನ, ಅಂದರೆ ಸುಮಾರು ನಮಗಿಂತ ಎಲ್ಲ ಮುಂದೆ ಇರೋರು ನೀವೆಲ್ಲ, ನಿಮ್ಮನ್ನು ನೋಡಿಕೊಂಡು ನಿಮ್ಮ ಮೋಟಿವೇಶನ್, ನಿಮ್ಮದೆಲ್ಲ ಜರ್ನಿ ನೋಡಿಬಿಟ್ಟು ನಾವು ಮೋಟಿವೇಟ್ ಆಗಿ ನಾವು ಅಂಬೆಗಾಲಿಡ್ತಾ ಇರೋರು. ಸೊ ಹಾಗಾಗಿ ನಿಮ್ಮ ಮೇಲೆ ನನಗಂತೂ ಅಪಾರವಾದ ಗೌರವ ಇತ್ತು, ಇವಾಗಲೂ ಇದೆ, ಇಲ್ಲ ಅಂತ ಹೇಳ್ತೆ. ಈ ವಿಷಯದಲ್ಲಿ ಕ್ಲಾರಿಟಿ ಕೊಡಿ ಅಂಥೇಳಿ ಈ ವಿಡಿಯೋ ಮೂಲಕ ನಾನು ನಿಮಗೆ ಕೇಳ್ತಾ ಇದ್ದೀನಿ. ಸುಮಾರು ಕನ್ಫ್ಯೂಷನ್ ಮಾಡಿದ್ದೀರಾ ಜನರಿಗೆ, ಕನ್ಫ್ಯೂಷನ್ ತುಂಬ ಆಗಿದ್ದಾರೆ. ಆಮೇಲೆ ಯಾವುದೇ ರೀತಿಯ ಪರ್ಸ್ನಲ್ ದ್ವೇಷಗಳು ಇಲ್ಲಿ ಯಾರಿಗೂ ಇಲ್ಲ. ನೀವೆಲ್ಲೋ ಇದ್ದೀರಾ, ನೀವೇ ಆದರೆ ನಾವು ಫಾಲೋ ಮಾಡ್ತೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನೀವು ನಿಮ್ಮ ಜರ್ನಿ ಬೇರೆ, ನಿಮ್ಮ ಲೈಫ್ ಬೇರೆ, ನಮ್ಮ ಲೈಫ್ ಬೇರೆ, ತುಂಬ ಡಿಸ್ಟೆನ್ಸು ಇದ್ದೀವಿ. ಇಲ್ಲಿ ಯಾರಿಗೂ ಯಾರ ಮೇಲೆ ದ್ವೇಷ ಇಲ್ಲ, ಖಂಡಿತವಾಗಲೂ ಅದು ಎಲ್ಲರಿಗೂ ಗೊತ್ತು. ಮತ್ತು ಹಾಗಿದ್ದಾಗ ನಾವು ಯಾಕೆ ನಿಮ್ಮನ್ನು ಪ್ರಶ್ನೆ ಮಾಡ್ತೀವಂದರೆ, ನೀವೇನು ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ವಿಡಿಯೋ ಬಿಡ್ತಾ ಇದ್ದೀರಲ್ಲ, ಸಾಕ್ಷಿ ಸಮೇತ ಎಷ್ಟು ನೀಟಾಗಿ ರಿಪೋರ್ಟ್ ಇಟ್ಕೊಂಡು ಮಾತಾಡ್ತಾ ಇದ್ದೀರಾ, ಅದನ್ನೇ ನಾವೇನಿಲ್ಲಿ ಇಷ್ಟೊಂದು ಕನ್ಫ್ಯೂಷನ್ಗಳನ್ನು ಹುಟ್ಟಾಕಿದ್ರೆ ಇದಕ್ಕೆ ಆನ್ಸರ್ ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಮಾಡಲೇಬೇಕು ಅನ್ನೋದೇನಿಲ್ಲ, ದಯವಿಟ್ಟು ಈ ವಿಡಿಯೋ ನೋಡಿದರೆ ಜನರಿಗೆ ಆನ್ಸರ್ ಮಾಡಿ. ನಮ್ಮ ಥರ ಸುಮಾರು ಜನ ಕನ್ಫ್ಯೂಷನ್ ಆಗಿದ್ದಾರೆ ನಿಮ್ಮ ಮೇಲೆ. ಆಮೇಲೆ ಏನಾಗ್ತವೆ, ಮಿಸ್ಅಂಡರ್ಸ್ಟ್ಯಾಂಡ್ಗಳಾಗ್ತವೆ, ಜನರು ನಿಮ್ಮ ಬಗ್ಗೆ ತಪ್ಪು ಅಭಿಪ್ರಾಯಗಳು ಸೃಷ್ಟಿ ಆಗ್ತವೆ. ಒಂದು ಸರ್ತಿ ನೀವು ಈ ಕೀರ್ತಿ, ನಿಮ್ಮ ಹೆಸರಿಗೆ ತಕ್ಕಂತೆ ನಿಮ್ಮ ಕೀರ್ತಿ ತುಂಬ ಉತ್ತುಂಗ ಇದೆ, ಆಲ್ರೆಡಿ ಉತ್ತುಂಗದಲ್ಲಿದೆ. ಅದನ್ನು ತುಬುಕಂತ ಬೀಳಿಸ್ಕೊಳ್ಳೋಕ್ಕೆ ತುಂಬ ಹೊತ್ತು ಆಗಲ್ಲ ಕೀರ್ತಿ. ಹಾಗಾಗಿ ನಿಮಗೆ ನಾವು ಬುದ್ಧಿ ಹೇಳೋಷ್ಟು ದೊಡ್ಡವರಲ್ಲ, ಅಷ್ಟೊಂದು ನಾಲೆಡ್ಜ್ ನಿಮಗಿದೆ. ಅಂದಮೇಲೆ ನಿಮಗಿರೋ ಟ್ಯಾಲೆಂಟ್ ಆ್ಯಕ್ಚುಲಿ ನಾನು ಭಾಳ ಮೋಟಿವೇಶನ್ ಆಗಿದ್ದೀನಿ ನಿಮ್ಮನ್ನು ನೋಡಿಬಿಟ್ಟು. ನಿಮ್ಮನ್ನು ತುಂಬ ಫಾಲೋ ಮಾಡ್ತಿದ್ದೆ ನಾನು ಸೋಷಿಯಲ್ ಮೀಡಿಯಾಗಳಲ್ಲಿ, ನಿಮ್ಮ ವೀಡಿಯೋಸ್ ಆಗಲಿ, ನಿಮ್ಮ ಜರ್ನಿ ಆಗಲಿ, ಅವೆಲ್ಲ ನಾವೆಲ್ಲ ಇನ್ಸ್ಪೈರ್ ಆದವರು. ಸೊ ಹಾಗಾಗಿ ನನಗೆ ಸಡನ್ನಾಗಿ ಕನ್ಫ್ಯೂಷನ್ ಆಯ್ತು ಇವತ್ತು ನಿಮ್ಮ ವಿಚಾರದಲ್ಲಿ. ಹಾಗಾಗಿ ನಾನು ಕ್ಲಾರಿಟಿ ಮಾಡ್ಕೊಳ್ಳೋಕ್ಕೋಸ್ಕರ ನೀವೇನಾದ್ರು ಈ ವಿಡಿಯೋ ನೋಡಿದರೆ ದಯವಿಟ್ಟು ಕ್ಲಾರಿಟಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಮ್ಮ ಜನ ಪಬ್ಲಿಕ್ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಮೆಂಟ್ ಮಾಡಿ, ನಮಗೂ ತಿಳಿಸಿ. ನಾ ಮಾತಾಡೋದ್ರಲ್ಲಿ ಏನಾದ್ರು ತಪ್ಪಿದ್ರೆ ಅದನ್ನು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದುವರೆಗೂ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಬ್ಬ ಚಿಕ್ಕ ಕನ್ನಡಿಗನ್ನ ಬೆಳೆಸಿ ಅಂತ ಹೇಳ್ತಾ ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.